ಶನಿದೇವನಿಗೆ ಹನುಮಂತನನ್ನ ಕಂಡ್ರೆ ಯಾಕೆ ಅಷ್ಟೊಂದು ಭಯ? ಶನಿಯು ಹನುಮಂತನ ಮೇಲೆ ತನ್ನ ವಕ್ರ ದೃಷ್ಟಿಯನ್ನ ಬೀರಲು ಹೋದಾಗ ಹನುಮಂತನು ಮಾಡಿದ್ದೇನು ಗೊತ್ತಾ? ಮತ್ತೆ ಹನುಮಂತನು ಕೊಟ್ಟಂತ ಕಾಟಕ್ಕೆ ನಿನ್ನ ಸಹವಾಸವೇ ಬೇಡ ಅಂತ ಶನಿದೇವನೇ ಹೆದರಿ ಓಡಿದ್ದೇಕೆ? ಅಷ್ಟಕ್ಕೂ ಹನುಮಂತನ ಭಕ್ತರಿಗೆ ಶನಿದೇವನು ಕಷ್ಟವನ್ನೇ ಕೊಡೋದಿಲ್ಲ ಅಂತ ಹೇಳುವುದರ ಹಿಂದೆ ಇರೋ ಕಾರಣವೇನು? ಈ ರೀತಿ ಶನಿದೇವ ಮತ್ತು ಹನುಮಂತನ ಒಪ್ಪಂದದ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೇವೆ. ಒಮ್ಮೆ ಹನುಮಂತನು ಒಂದು ಪರ್ವತದ ಮೇಲೆ ಕುಳಿತು ಶ್ರೀರಾಮನ ಧ್ಯಾನ ಮಾಡ್ತಿದ್ದ. ಅದೇ ಸಮಯದಲ್ಲಿ ಶನಿಯು ತನ್ನ ವಕ್ರದೃಷ್ಟಿಯನ್ನ ಯಾರ ಮೇಲೆ ಬೀರಲಿ ಅಂತ ಚಿಂತಿಸುತ್ತಾ ಅದೇ ಪರ್ವತದ ಮೇಲೆ ಓಡಾಡ್ತಿದ್ದ. ಆಗ ಅಲ್ಲೇ ಕುಳಿತಿದ್ದಂಥ ಹನುಮಂತನನ್ನ ಕಂಡು ಶನಿದೇವನು ಹನುಮಂತನ ಹತ್ತಿರಕ್ಕೆ ಬರ್ತಾನೆ. ಧ್ಯಾನದಲ್ಲಿ ಮುಳುಗಿದ್ದಂತಹ ಹನುಮಂತನನ್ನ ಕಂಡು ಶನಿದೇವನು ಹನುಮಂತ ಎಂದನು. ಆಗ ಹನುಮಂತನು ಶನಿಯ ಕಡೆಗೆ ತಿರುಗಿ ನೋಡಿ ಎದ್ದು ನಿಂತನು. ನಾನೀಗ ನಿನ್ನ ಮೇಲೆ ನನ್ನ ವಕ್ರ ದೃಷ್ಟಿಯನ್ನ ಬೀರಲು ಬಂದಿದ್ದೇನೆ ಹನುಮಂತ. ಇಂದಿನಿಂದ ಏಳೂವರೆ ವರ್ಷಗಳವರೆಗೆ ನನ್ನ ಪ್ರಭಾವ ನಿನ್ನ ಮೇಲೆ ಇರುತ್ತದೆ. ಆದ್ದರಿಂದ ನಾನೀಗ ನಿನ್ನ ದೇಹದಲ್ಲಿ ಪ್ರವೇಶ ಮಾಡಬೇಕಿದೀ ಎಂದನು. ಅದಕ್ಕೆ ಹನುಮಂತನು, ನಿಮಗೆ ನಮಸ್ಕರಿಸುತ್ತೇನೆ ಸೂರ್ಯಪುತ್ರ ಶನಿದೇವ, ಕ್ಷಮೆ ಇರಲಿ, ನೀವು ನನ್ನ ಶರೀರದ ಮೇಲೆ ಪ್ರವೇಶ ಮಾಡಲು ಸಾಧ್ಯವಿಲ್ಲ ಎಂದನು. ಆಗ ಶನಿಯು ಕೋಪಗೊಂಡು, ನಿನಗೆ ನನ್ನ ಸಾಮರ್ಥ್ಯದ ಮೇಲೆ ಅನುಮಾನವಿದೆಯಾ ಹನುಮಂತ ಎಂದನು. ಅದಕ್ಕೆ ಹನುಮಂತನು, ನೀವು ಎಲ್ಲಾ ರೀತಿಯಲ್ಲೂ ಸಾಮರ್ಥ್ಯವನ್ನ ಹೊಂದಿದ್ದೀರಿ ಶನಿದೇವ, ಅದರಲ್ಲಿ ಸಮಸ್ಯೆ ಏನೆಂದ್ರೆ ನನ್ನಲ್ಲೀಗ ಎಲ್ಲಿಯೂ ಕೂಡ ಜಾಗವಿಲ್ಲ. ನನ್ನ ಭುಜಗಳ ಮೇಲೆ ನಿಮಗೆ ಜಾಗ ಕೊಡೋಣವೆಂದ್ರೆ ಅದೇ ಭುಜಗಳ ಮೇಲೆ ರಾಮಲಕ್ಷ್ಮಣರನ್ನು ಹೊತ್ತೊಯ್ಬೇಕು. ಕೈಗಳ ಮೇಲೆ ಜಾಗ ಕೊಡೋಣವೆಂದ್ರೆ ಅದೇ ಕೈಗಳಿಂದ ನನ್ನ ರಾಮನ ಸೇವೆ ಮಾಡಬೇಕಿದೆ. ಇನ್ನು ಕಾಲುಗಳಂತೂ ರಾಮಸೇತುವೆಯನ್ನು ನಿರ್ಮಿಸುವಾಗ ತುಂಬಾ ಅತ್ಯವಶ್ಯಕ. ಹೋಗ್ಲಿ, ನನ್ನ ಹೃದಯದಲ್ಲಾದರೂ ಜಾಗ ಕೊಡೋಣವೆಂದ್ರೆ ಅಲ್ಲಿ ಸೀತಾಮಾತೆಯು ನನ್ನ ಶ್ರೀರಾಮನೊಂದಿಗೆ ವಾಸಿಸುತ್ತಿದ್ದಾರೆ, ಅಲ್ಲಿ ಮತ್ತೊಬ್ಬರಿಗೆ ಜಾಗವಿಲ್ಲ. ಈ ರೀತಿ ನನ್ನ ತನು ಮನ ಕಣ ಕಣದಲ್ಲೂ ಪ್ರಭು ಶ್ರೀರಾಮನೇ ಇರುವಾಗ ನಾನು ನಿಮಗೆ ಎಲ್ಲಿ ಜಾಗ ಕೊಡ್ಲಿ ಶನಿದೇವ ಎಂದನು. ಇದನ್ನ ಕೇಳಿದ ಶನಿದೇವ ಕೋಪಗೊಂಡು, ನಿನಗೆ ನೆನಪಿರಲಿ ಹನುಮಂತ, ನನ್ನ ಪ್ರಕೋಪದಿಂದ ಮನುಷ್ಯರಷ್ಟೇ ಅಲ್ಲ ದೇವಾನುದೇವತೆಗಳು ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಒಮ್ಮೆ ನನ್ನ ವಕ್ರದೃಷ್ಟಿ ಯಾರ ಮೇಲಾದರೂ ಬಿದ್ರೆ ನಾನು ಮೊದಲ ಎರಡೂವರೆ ವರ್ಷ ತಲೆಯ ಮೇಲೆ ಕೂತು ಅವರ ಬುದ್ಧಿಯನ್ನ ಕಡಿಮೆ ಮಾಡಿ ಅವರನ್ನ ಮೂರ್ಖರನ್ನಾಗಿ ಮಾಡುತ್ತೇನೆ. ಮುಂದಿನ ಎರಡೂವರೆ ವರ್ಷ ಅವರ ಹೊಟ್ಟೆಯ ಭಾಗದಲ್ಲಿ ಕುಳಿತು ಅವರ ಶರೀರವನ್ನ ಹಾಳು ಮಾಡಿ ಅನೇಕ ಸಂಕಷ್ಟಗಳನ್ನು ಒಡುತ್ತೇನೆ. ಕೊನೆ ಎರಡೂವರೆ ವರ್ಷ ಕಾಲಿನಲ್ಲಿ ಕೂತು ಅವರ ಅಲೆದಾಡುವ ಹಾಗೆ ಮಾಡಿ ಅವರ ಧನ ಸುಖ ನೆಮ್ಮದಿಯನ್ನೆಲ್ಲ ಕಿತ್ತುಕೊಂಡು ಪೂರ್ತಿಯಾಗಿ ದರಿದ್ರರನ್ನಾಗಿ ಮಾಡಿ ಅವರನ್ನ ಬಿಟ್ಟು ಬಿಡುತ್ತೇನೆ. ಸಿದ್ಧನಾಗು ಹನುಮಂತ, ಈಗ ನಿನ್ನ ಮೇಲೆ ಶನಿಯ ಪ್ರಭಾವ ಪ್ರಾರಂಭವಾಗುತ್ತಿದೆ ಎಂದನು. ಅದಕ್ಕೆ ಹನುಮಂತನು, ನಿನ್ನ ನಿರ್ಧಾರವನ್ನ ಬದಲಿಸಲು ಸಾಧ್ಯವಿಲ್ಲವೆಂದ್ರೆ ಅದಕ್ಕೆ ನಾನು ತಾನೇ ಏನು ಮಾಡುವುದಕ್ಕೆ ಸಾಧ್ಯವಿದೆ ಶನಿದೇವ? ಈ ರಾಮಭಕ್ತನಲ್ಲಿ ನಿಮಗೆ ಎಲ್ಲಾದರೂ ಜಾಗ ಸಿಕ್ಕರೆ ಅದನ್ನ ಪಡೆದುಕೊಳ್ಳಿ. ನಿಮಗೆ ಸ್ವಾಗತ ಶನಿದೇವ. ನಿಮ್ಮ ನಿಯಮ ಅದೇನಿದೆಯೋ ಅದನ್ನ ನೀವು ಪಾಲನೆ ಮಾಡಿ. ನಾನು ಏನನ್ನು ಮಾಡಬೇಕೋ ಅದನ್ನು ನಾನು ಮಾಡ್ತೀನಿ ಅಂತ ಮುಗುಳು ನಗತ ಹನುಮಂತನು ಶ್ರೀರಾಮನ ಧ್ಯಾನವನ್ನ ಮಾಡಲು ಕುಳಿತುಮಿಟ್ಟನು.
ಅನಂತರ ಶನಿದೇವನು ಅತಿ ಕೋಪದಿಂದ ನೋಡಿಯೇ ಬಿಡೋಣ ಏನಾಗುತ್ತದೆ ಅಂದು ಧ್ಯಾನ ಮಾಡುತ್ತಿದ್ದಂಥ ಹನುಮಂತನ ತಲೆಯ ಮೇಲೆ ಕುಳಿತು ಬಿಟ್ಟ. ಇದರಿಂದ ಹನುಮಂತನಿಗೆ ತನ್ನ ತಲೆಯಲ್ಲಿ ಕೆರೆತ ಶುರುವಾಯಿತು. ಹನುಮಂತನು ಅವನ ತಲೆಯನ್ನ ಕೆರೆಯುತ್ತಿರುವುದನ್ನು ಕಂಡು ಶನಿದೇವನು ನಗಲು ಪ್ರಾರಂಭಿಸಿದ. ಆಗ ಹನುಮಂತನು ತನ್ನ ಕೆರೆತವನ್ನು ಹೋಗಲಾಡಿಸಲು ಒಂದು ಬಂಡೆಯನ್ನ ತೆಗೆದುಕೊಂಡು ಜೈ ಶ್ರೀರಾಮ್ ಎನ್ನುತ್ತಾ ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಬಿಟ್ಟ. ಆಗ ಹನುಮಂತನ ತಲೆಯ ಮೇಲಿದ್ದ ಶನಿದೇವನು ಬಂಡೆಯ ತೂಕಕ್ಕೆ, ಇದೇನಿದು ಹನುಮಂತ, ಬಂಡೆಯನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಿರುವಿಯಲ್ಲ ಎಂದಾಗ, ಹೌದು ಶನಿದೇವ, ನನ್ನ ತಲೆಯಲ್ಲಿ ಏಕೋ ಕೆರೆತ ಉಂಟಾಗಿದೆ, ಹಾಗಾಗಿ ಈ ರೀತಿ ಮಾಡುತ್ತಿದ್ದೇನೆ ಎಂದನು. ಅದಕ್ಕೆ ಶನಿದೇವನು, ಕೆರೆತ ಉಂಟಾದಲೆ ಅದಕ್ಕೆ ಯಾವುದಾದರೂ ತೈಲವನ್ನ ಔಷಧಿಯನ್ನ ಹಚ್ಚಬಹುದಲ್ಲವೇ ಎಂದಾಗ, ಇಲ್ಲ ಶನಿದೇವ, ನನ್ನ ಸ್ವಭಾವದಲ್ಲಿ ನನಗೆ ಕೆರೆತ ಉಂಟಾದರೆ ನಾನು ಈ ರೀತಿಯೇ ಮಾಡುತ್ತೇನೆ, ಆಗ ನನಗೆ ಕೆರೆತ ಕಡಿಮೆಯಾಗುತ್ತದೆ ಎಂದು ಹೇಳುತ್ತಾ ಮತ್ತೊಂದು ಬಂಡೆಯನ್ನ ತೆಗೆದುಕೊಂಡು ಜೈ ಶ್ರೀರಾಮ್ ಎನ್ನುತ್ತಾ ತನ್ನ ತಲೆಯ ಮೇಲಿಟ್ಟುಕೊಂಡು ಬಿಟ್ಟ. ಬಂಡೆಯ ವಿಪರೀತವಾದ ತೂಕಕ್ಕೆ ಶನಿದೇವನು ಅದನ್ನು ತಾಳಲಾರದೆ, ಅಯ್ಯೋ ಹನುಮಂತ, ಈ ತೂಕವನ್ನ ನನಗೆ ತಡೆಯಲು ಸಾಧ್ಯವಾಗುತ್ತಿಲ್ಲ, ಇನ್ನು ಸ್ವಲ್ಪ ಹೊತ್ತು ಹೀಗೆ ಇದ್ದರೆ ನಾನು ಬದುಕುವುದೇ ಕಷ್ಟ, ಮೊದಲು ಬಂಡೆಗಳನ್ನು ಕೆಳಗಿಳಿಸಿಬಿಟ್ಟರೆ ಸಾಕು ಎಂದನು. ಅದಕ್ಕೆ ಹನುಮಂತನು, ಕ್ಷಮೆ ಇರಲಿ ಶನಿದೇವ, ನನಗೆ ಇನ್ನೂ ಕೆಡತ ಹೋಗಲಿಲ್ಲ ಎಂದು ಮತ್ತೊಂದು ಬಂಡೆಯನ್ನ ತೆಗೆದುಕೊಂಡು ಜೈ ಶ್ರೀರಾಮ್ ಎನ್ನುತ್ತಾ ತನ್ನ ತಲೆ ಮೇಲಿಟ್ಟುಕೊಂಡ. ಬಂಡೆಯ ವಿಪರೀತವಾದ ತೂಕಕ್ಕೆ ಹನುಮಂತನ ತಲೆಯ ಮೇಲಿದ್ದ ಶನಿದೇವನು, ಅಯ್ಯಯ್ಯೋ ಬೇಡ ಬೇಡ ಹನುಮಂತ, ದಯವಿಟ್ಟು ಕ್ಷಮಿಸಿಬಿಡು, ನನಗೆ ನಿನ್ನ ಮೇಲೆ ಇರಲು ಆಗುತ್ತಿಲ್ಲ ಎಂದು ಶನಿದೇವನು ಉಸಿರುಗಟ್ಟಿತ ವಿಲವಿಲ ಒದ್ದಾಡುತ್ತಿದ್ದ. ಅದಕ್ಕೆ ಹನುಮಂತನು, ನನ್ನ ಮೇಲೆ ಇರಲು ನಿಮಗೆ ಆಗುತ್ತಿಲ್ಲವೆಂದರೆ ಹೊರಟು ಹೋಗಿ ಎಂದನು. ಆಗ ಶನಿದೇವನು, ಅಯ್ಯೋ ಹನುಮಂತ, ಈ ಸಮಯದಲ್ಲಿ ತಮಾಷೆ ಬೇಡ, ನಾನು ಹೇಗೆ ಹೋಗಲು ಸಾಧ್ಯ, ನಾನೀಗ ಸಿಲುಕಿಕೊಂಡಿದ್ದೇನಲ್ಲ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು, ನಾನು ಎಂದಿಗೂ ಮತ್ತೆ ನಿನ್ನ ಹತ್ತಿರವೂ ಸುಳಿಯುವುದಿಲ್ಲ ಎಂದನು. ಅದಕ್ಕೆ ಹನುಮಂತನು, ಕೇವಲ ನನ್ನ ಹತ್ತಿರವೇ ಅಲ್ಲ, ನನ್ನ ಭಕ್ತರ ಮೇಲೂ ನಿನ್ನ ವಕ್ರದೃಷ್ಟಿ ಬೀಳಬಾರದು ಎಂದು ಕೇಳಿದನು. ಅದಕ್ಕೆ ಶನಿಯು, ಸರಿ ಸರಿ ಹನುಮಂತ, ನಿನ್ನ ಭಕ್ತರಿಗೂ ಕೂಡ ನನ್ನ ವಕ್ರದೃಷ್ಟಿ ಬೀಳುವುದಿಲ್ಲ, ಮೊದಲು ಈ ಬಂಡೆಗಳನ್ನು ಕೆಳಗಿಳಿಸಿಬಿಟ್ಟರೆ ಚಾಕು ಎಂದು ಕೇಳಿಕೊಂಡನು. ಆಗ ಹನುಮಂತನು ಬಂಡೆಗಳನ್ನು ಕೆಳಗಿಳಿಸಿ ಶನಿದೇವನನ್ನ ಮುಕ್ತಿಗೊಳಿಸಿದ. ವಿಪರೀತ ಒತ್ತಡದಿಂದ ಶನಿದೇವನ ದೇಹದಲ್ಲಿ ಅನೇಕ ನೋವುಗಳಾಡಿದ್ದವು. ಇದರಿಂದ ಶನಿದೇವನು, ಹೇ ರಾಮಭಕ್ತ ಹನುಮಂತ, ನನ್ನ ದೇಹದಲ್ಲಿ ಆಗಿರುವ ನೋವುಗಳಿಗೆ ನಿನ್ನ ಹತ್ತಿರ ಎಣ್ಣೆ ಅಥವಾ ತೈಲವೇನಾದರೂ ಇದೆಯಾ ಎಂದು ಕೇಳಿದನು. ಅದಕ್ಕೆ ಹನುಮಂತನು, ನನ್ನ ಹತ್ತಿರ ಸಿಗುವುದಿಲ್ಲ ಸೂರ್ಯಪುತ್ರ ಶನಿದೇವ, ಆದರೆ ಇಂದಿನಿಂದಲೇ ನಿಮ್ಮ ವಕ್ರದೃಷ್ಟಿಯಿಂದ ಪಾರಾಗಲು ಭಕ್ತರು ನಿಮಗೆ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಅಂತಹ ತೈಲದಿಂದಲೇ ದೀಪ ಹಚ್ಚಿ ಅಭಿಷೇಕವನ್ನ ಮಾಡಿ ಪ್ರಾರ್ಥನೆ ಮಾಡ್ತಾರೆ. ಅಂದಿನಿಂದ ಶನಿದೇವನು ಹನುಮಂತನ ಹತ್ತಿರವಾಗಲಿ ಅಥವಾ ಹನುಮಂತನ ಭಕ್ತರಿಗೆ ತನ್ನ ವಕ್ರದೃಷ್ಟಿಯನ್ನ ಬೀರೋದಿಲ್ಲ ಅಂತ ಹೇಳಲಾಗತ್ತೆ. ನಿಮಗೂ ಕೂಡ ಶನಿದೇವನ ವಕ್ರದೃಷ್ಟಿ ಬೀಳಬಾರದೆಂದರೆ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.